ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತಾ ನಮಸ್ತಸ್ಮೈ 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 ನಮೋ ನಮಃ. ಈ ಇಡೀ ಬ್ರಹ್ಮಾಂಡದಲ್ಲಿ ಆದಿಶಕ್ತಿ ಮಹಾಮಾಯೆ ಮಹಾಯಕ್ಷಿಣಿ ಸ್ವರೂಪಿಣಿಯಾಗಿರ್ತಕ್ಕಂಥ ದೇವಿಯರು ಅತೀ ಅದ್ಭುತ ಸ್ಥಳದಲ್ಲಿ ಇರ್ತಾರೆ. ಅಂತಹ ಒಂದು ಸ್ಥಳದಲ್ಲಿ ನಾವು ವಿಶೇಷ ಸಿದ್ಧಿಗಳನ್ನ ತಗೊಳ್ತಾ ಇದ್ವಿ. ಅಂತಹ ಒಂದು ಸಿದ್ಧಿಯ ಒಂದು ವಿಚಾರವನ್ನು ಇವತ್ತು ನಾನು ನಿಮಗೆ ತಿಳಿಸೋಕ್ಕೆ ಹೊರಟಿದ್ದೀನಿ. ಈ ಒಂದು ಸಿದ್ಧಿಯನ್ನು ನೀವು ಕರೆಕ್ಟಾಗಿ ಮಾಡಿಕೊಂಡಿದ್ದೇ ಆದರೆ ನಿಮಗೆ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅನುಕೂಲ, ಆರೋಗ್ಯ, ಐಶ್ವರ್ಯ ಎಲ್ಲವೂ ಕೂಡ ಸಿಗುತ್ತೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಒಂದು ಪೂಜೆ, ಬಹಳ ಗುಪ್ತವಾಗಿ ಮಾಡುವಂತಹ ಒಂದು ವಿಶೇಷ ಪೂಜೆ. ನೀವು ಮಾಡಬೇಕಾಗಿರುವಂಥದ್ದು ಇಷ್ಟೇ. ದೇವಿಯ ಕ್ಷೇತ್ರ ಕೊಲ್ಲೂರು, ಹೊರನಾಡು, ಶೃಂಗೇರಿ, ಕಟೀಲು, ನಮ್ಮ ಚೌಡೇಶ್ವರಿ, ಸಿಗಂದೂರು ಇಂತಹ ಕ್ಷೇತ್ರಗಳಿಗೆ ಹೋದಾಗ ಇನ್ನು ನಾನಾ ಕ್ಷೇತ್ರಗಳಿದೆ. ಒಂದು ಎರಡು ಹೇಳಿದರೆ ಇಲ್ಲಿ ಸಮಯ ಸಾಕಾಗಲ್ಲ ನಮ್ಗೆ. ಹಾಗಾಗಿ ನಾನಾ ಕ್ಷೇತ್ರಗಳು ಇಲ್ಲಿ ಎಲ್ಲಿ ಬೇಕಾದರೂ ದೇವಿಯ ಕ್ಷೇತ್ರಕ್ಕೆ ಹೋಗುವಂಥದ್ದು. ದೇವಿಯ ಕ್ಷ ಕ್ಷೇತ್ರದಲ್ಲಿ ಒಂದು ಪವರ್ ಇದೆ, ಒಂದು ಎನರ್ಜಿ ಇದೆ ಅಂತ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಅಂತಕ್ಕಂಥ ವಿಚಾರ ಬಂದಾಗ ಅಲ್ಲಿ ಯಾವುದಾದ್ರೂ ಒಂದು ವಿಶೇಷ ಶಕ್ತಿ ಇರಬೇಕು. ಅಂದರೆ ಯಾವ ಥರ ಅಂತ ಹೇಳಿದ್ರೆ ನದಿ ಇರಬೇಕು. ನದಿನೇ ದೇವಿಗೆ ಜೀವ. ಆ ನದಿ ಇರ್ತಕ್ಕಂಥ ಸ್ಥಳದಲ್ಲಿ ದೇವಿಯ ದೇವಸ್ಥಾನ ಇತ್ತು ಅಂದರೆ ಅದು ಕ್ಷೇತ್ರ ಆಗಿರಲಿ ಆಗದೇ ಇರಲಿ, ಅಲ್ಲಿ ವಿಶೇಷವಾಗಿರ್ತಕ್ಕಂಥ ಶಕ್ತಿ ದೇವಿಗೆ ಇದೆ ಅಂತ ಅರ್ಥ ಒಂದು. ಇಲ್ಲ ಅಂತ ಹೇಳಿದರೆ ಕಾಮಾಖ್ಯ ಅಂತಹ ದೊಡ್ಡ ಒಂದು ಕ್ಷೇತ್ರದಲ್ಲಿ ಆ ದೇವಿಯ ಒಂದು ವಿಶೇಷವಾಗಿರ್ತಕ್ಕಂಥ ಎನರ್ಜಿ ಇರುವಂತಹ ಯಾವುದಾದ್ರೂ ಒಂದು ವಸ್ತುಗಳು ಅಥವಾ ದೇವಿಯ ಒಂದು ಭಾಗನೋ ಅಲ್ಲಿದ್ದಾಗ ಅಲ್ಲಿ ಒಂದು ಎನರ್ಜಿಗಳು ಇರುತ್ತೆ.
ಹಾಗಾಗಿ ಅಂತಹ ಒಂದು ಕ್ಷೇತ್ರಗಳಿಗೆ ನೀವು ಭೇಟಿ ನೀಡಿದಾಗ ನಿಮಗೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಪೂಜೆಯನ್ನು ಹೇಳ್ಕೊಡ್ತೀನಿ ನಾನು. ಆ ಒಂದು ಪೂಜೆಯನ್ನು ನೀವು ಮಾಡಿದಾಗ ಬಹಳ ಒಂದು ಅನುಕೂಲ, ಒಂದು ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅನುಗ್ರಹ ಆಗುತ್ತೆ. ಇದನ್ನು ನಾನು ಬಹಳಷ್ಟು ಜನಗಳಿಗೆ ಹೇಳಿದ್ದೀನಿ, ನಾನು ಕೂಡ ಇದನ್ನು ಮಾಡಿದ್ದೀನಿ. ಬಹಳ ವಿಶೇಷವಾಗಿರ್ತಕ್ಕಂಥ ಅನುಕೂಲ ಆಗುತ್ತೆ. ಒಂಬತ್ತು ದಿನಗಳ ಪೂಜೆ ಇದು. ಏನು ಮಾಡಬೇಕು ಅಂತ ಹೇಳಿದ್ರೆ, ಅಂತಹ ಕ್ಷೇತ್ರಗಳಿಗೆ ಹೋದಾಗ ಅಲ್ಲಿರುವಂತಹ ಮಣ್ಣನ್ನು ತಗೋಬೇಕು. ಆ ಕ್ಷೇತ್ರದಲ್ಲಿರುವಂತಹ ಮಣ್ಣನ್ನು ತಗೊಂಡು ಒಂದಷ್ಟು ಮಣ್ಣನ್ನು, ಒಂದು ಮೂರು ಇಡಿಯಷ್ಟು ಮಣ್ಣನ್ನು ತಗೊಂಡು ಅದನ್ನು ಒಂದು ಕವರಲ್ಲಿ ಹಾಕಿ ತೊಗೊಂಬರ್ಬೇಕು. ತೊಗೊಂಬಂದು ನಿಮಗೆ ಎಲ್ಲಿ ಅನುಕೂಲ ಆಗುತ್ತೋ, ಒಂದು ಟೆರೆಸ್ ಮೇಲೆ ಇರ್ಬೋದು, ಪಾರ್ಕಲ್ಲಿರ್ಬೋದು, ಅಥವಾ ಎಲ್ಲಾದರೂ ಒಂದು ಆರಾಮಾಗಿರ್ತಕ್ಕಂಥ ಒಂದು ಪ್ರದೇಶದಲ್ಲಿ, ನಿಮ್ಗೆ ಆರಾಮ ಅನ್ಸೋ ಅಂತಹ ಒಂದು ಪ್ರದೇಶದಲ್ಲಿ, ಇಲ್ಲ ದೊಡ್ಡ ದೊಡ್ಡ ಮರಗಳಿರುವಂಥ ಒಂದು ಪ್ರದೇಶ ಆಗಿರ್ಬೋದು, ಇಂತಹ ಒಂದು ಪ್ರದೇಶದಲ್ಲಿ ಆ ಮಣ್ಣನ್ನು ಹಾಲಾಕಿ ಚೆನ್ನಾಗಿ ಕಲಸಿ ಒಂದು ಗೋಪುರದ ಥರನೋ ಒಂದು ಉಂಡೆ ಥರನೋ ಅದನ್ನು ಮಾಡ್ಕೋಬೇಕು. ಮಾಡಿಕೊಂಡು ಅದನ್ನು ಒಂದು ಬಾಳೆ ಎಲೆ ಮೇಲೆ ಅಥವಾ ವೀಳ್ಯದೆಲೆ ಮೇಲೆ ಅಥವಾ ಮಾವಿನ ಎಲೆ ಮೇಲೆ ಹೀಗೆ ಒಂದು ಶುದ್ಧವಾಗಿರ್ತಕ್ಕಂಥ ನಾವು ಪೂಜೆಗಳಿಗೆ ಉಪಯೋಗಿಸುವಂತಹ ಯಾವುದಾದ್ರು ಶುದ್ಧವಾಗಿರ್ತಕ್ಕಂಥ ಎಲೆಯ ಮೇಲೆ ಇದನ್ನು ಈ ಒಂದು ಮಾಡಿರ್ತಕ್ಕಂಥ ಒಂದು ಪ್ರತಿಮೆಯನ್ನು ಇಡುವಂಥದ್ದು. ಇಟ್ಟುಬಿಟ್ಟು ಅದಕ್ಕೆ ಅರಿಶಿಣದಲ್ಲಿ ಅಲಂಕಾರ ಮಾಡಿ ಕಣ್ಣು ಮೂಗು ಎಲ್ಲ ಬಿಡಿಸಿ, ಬಾಯಿಯೆಲ್ಲ ಬಿಡಿಸಿ, ಹಣೆಗೆ ದೊಡ್ಡದಾಗಿರ್ತಕ್ಕಂಥ ತಿಲಕವನ್ನು ಇಟ್ಟು ದೇವಿಯ ಒಂದು ವಿಶೇಷ, ಈಗ ಯಾವ ದೇವಿಯಾದರೂ ಆಗಿರ್ಬೋದು, ನೀವು ನೀವು ವಿಶೇಷವಾಗಿ ಕಾಳಿದು ಮಾಡಿ, ದುರ್ಗೆದು ಮಾಡಿ, ಚಾಮುಂಡೇಶ್ವರಿ ಮಾಡಿ, ಚೌಡೇಶ್ವರಿ ಮಾಡಿ, ಯಾವ ದೇವಿ ಬೇಕಾದ್ರೂ ಆಗಿರ್ಬೋದು. ಅಂತಹ ದೇವಿಯನ್ನು ಆ ಒಂದು ಪ್ರತಿಮೆಯಲ್ಲಿ ಆಹ್ವಾನ ಮಾಡಿ ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಮಾಡಿದಾಗ, ಜಪವನ್ನು ಮಾಡಿದಾಗ, ಅಲ್ಲೇ ಒಂದು ವಿಶೇಷವಾಗಿರ್ತಕ್ಕಂಥ ಆರಾಧನೆಯನ್ನು ಮಾಡಿದಾಗ ಅತಿ ಅದ್ಭುತವಾಗಿರ್ತಕ್ಕಂಥ ಒಂದು ಎನರ್ಜಿ ಬಂದು ನಿಮಗೆ ಅನುಕೂಲವನ್ನು ಮಾಡಿಕೊಡುತ್ತೆ. ಇದು ಒಂಬತ್ತು ದಿನ ಮಾಡುವಂತಹ ಪೂಜೆ. ಮೊದಲನೇ ದಿನ ನೀವು ಅದನ್ನು ತಂದು ಹಾಲಿನಲ್ಲಿ ಕಲಸಿ ಒಂದು ಉಂಡೆಯನ್ನು ಮಾಡಿ ಅದಕ್ಕೆಲ್ಲ ಅಲಂಕಾರ ಮಾಡಿ ಇಡ್ತೀರಾ. ಇಟ್ಟ ಮೇಲೆ ಅದಕ್ಕೆ ಅರಿಶಿನ, ಕುಂಕುಮ, ಹೂವು, ಪತ್ರೆ ಎಲ್ಲ ಹಾಕಿ ಪೂಜೆ ಮಾಡಿ, ಪೂಜೆ ಮಾಡಿಬಿಟ್ಟು ನಿಮಗೆ ಗುರುಗಳ ಮುಖೇನ ಯಾವ ಒಂದು ಸಿದ್ಧಿ ಮಂತ್ರವನ್ನು ಕೊಟ್ಟಿದ್ದಾರೋ, ಯಾರಿಗಾರು ಆ ಒಂದು ಮಂತ್ರದ ಸಿದ್ಧಿ, ದೇವಿ ಸಿದ್ಧಿ ಮಂತ್ರ ಬೇಕು ಅಂತ ಹೇಳಿದ್ರೆ ನಮ್ಮಲ್ಲಿ ಬಂದು ಅದನ್ನು ದೀಕ್ಷೆ ತಗೊಂಡು ಹೋಗ್ಬೋದು. ಅಂತಹ ಸಿದ್ಧಿ ಮಂತ್ರದಿಂದ ನೀವು ಆ ಒಂದು ಪ್ರತಿಮೆ ಎದುರುಗಡೆ ಕೂತ್ಕೊಂಡು ಜಪವನ್ನು ಮಾಡಿ, ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ಆ ಪ್ರತಿಮೆ ಮೇಲೆ ಮೇಲೆ ಹಾಕಿ ಒಂದು ಯಥಾಶಕ್ತಿ ಒಂದು ನೈವೇದ್ಯವನ್ನು ಕೊಟ್ಟು ಒಂದು ಆರತಿಯನ್ನು ಮಾಡುವಂಥದ್ದು. ಇದೇ ಥರ ನೀವು ಒಂಬತ್ತು ದಿವಸ ಮಾಡಬೇಕು. ಒಂಬತ್ತು ದಿನ ಆದಮೇಲೆ ಆ ಪ್ರತಿಮೆಯನ್ನು ಭದ್ರವಾಗಿ ಒಂದು ಕೆಂಪು ವಸ್ತ್ರದಲ್ಲಿ ಕಟ್ಟಿಟ್ಬಿಡಿ. ಆ ಹೂವು ಅಕ್ಷತೆ ಜೊತೆಗೆಲ್ಲ ಕಟ್ಟಿಡಿ. ನೆಕ್ಸ್ಟ್ ನೀವೇನಾದರೂ ಇದಕ್ಕೆ ಹೋಗಬೇಕು, ಒಂದು ವರ್ಷ ಟೈಮ್ ಇರುತ್ತೆ, ಒಂದು ವರ್ಷದೊಳಗಡೆ ನೀವೇನಾದರೂ ಒಂದು ಕ್ಷೇತ್ರಕ್ಕೆ ಹೋಗಬೇಕು ಅಂತ ಏನಾದರೂ ಬಂದಾಗ ಆ ಒಂದು ಗಂಟನ್ನು ತಗೊಂಡೋಗಿ ಅದನ್ನು ನೀರಲ್ಲಿ ವಿಸರ್ಜನೆಯನ್ನು ಮಾಡುವಂಥದ್ದು.
ಸೊ ಈ ಒಂಬತ್ತು ದಿವಸದ ಪೂಜೆ ಮುಗಿಸಿ ನೀವು ಮಹಾಮಂಗಳಾರತಿ ಮಾಡೋ ಅಷ್ಟರಲ್ಲೇ ನಿಮಗೆ ಬಹಳ ಅನುಕೂಲ ಆಗುತ್ತೆ, ಬಹಳ ಅನುಕೂಲ ಆಗಿದೆ. ಆ ಒಂದು ವರ್ಷ ಅಂತ ಏನು ಹೇಳ್ತೀನಿ ಅದು ಅಷ್ಟು ಲೇಟಾಗಿ ಮಾಡಬೇಡಿ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ತೊಗೊಂಡೋಗಿ ಅದನ್ನು ನೀರಲ್ಲಿ ಸಮರ್ಪಣೆ ಮಾಡಿಬಿಡಿ. ಅಲ್ಲಿಗೆ ನಿಮಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಸಿದ್ಧಿಯನ್ನು ಮಾಡ್ ಮಾಡಿಕೊಟ್ಟು ಒಂದು ವಿಶೇಷವಾಗಿರ್ತಕ್ಕಂಥ ಐಶ್ವರ್ಯ, ಆರೋಗ್ಯ, ಅನುಕೂಲ ಎಲ್ಲವೂ ಕೂಡ ಆ ದೇವಿಯ ಒಂದು ವರಪ್ರಸಾದದಿಂದ ಬರುತ್ತೆ. ಇದು ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಹಾರ, ದೇವಿಯ ಆರಾಧನೆ ಮತ್ತು ವಿಶೇಷವಾಗಿರ್ತಕ್ಕಂಥ ಒಂದು ಸಿದ್ಧಿ. ಇದನ್ನು ನೀವು ಮಾಡಿಕೊಂಡ್ರೆ ಬಹಳ ನಿಮಗೆಲ್ಲ ಅನುಕೂಲ ಆಗುತ್ತೆ. ಇಂತಹ ವಿಶೇಷವಾಗಿರ್ತಕ್ಕಂಥ ಗುಪ್ತವಾಗಿರ್ತಕ್ಕಂಥ ವಿಚಾರದ ಸರಳ ಪರಿಹಾರಗಳನ್ನ ಈ ಒಂದು ಚಾನಲ್ ಮುಖಾಂತರ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೇನಾದ್ರು ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಇನ್ನೊಂದಷ್ಟು ಒಳ್ಳೆಯ ಒಂದು ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಮಸ್ಕಾರ.